ಇರೋ ಸಂಬಂಧ ನಾವೆಲ್ಲರೂ ನೋಡಿದ್ದೀವಿ.
ಎಲ್ರಿಗೂ ನಮಸ್ಕಾರ. ಕ್ರಿಕೆಟು ಈಗ ಇಂಡಸ್ಟ್ರಿದು ಒಂದು ಅವಿಭಾಜ್ಯ ಅಂಗದ ಥರ ಆಗಿದೆ. ನನಗೆ ಪರ್ಸ್ನಲಿ ನನ್ನ ರೆಕಾರ್ಡಿಂಗ್ಸಲ್ಲಿ ನಾನು ಮೀಟ್ ಮಾಡಿದ್ದು ಇಂಡಸ್ಟ್ರಿ ಫ್ಯಾಮಿಲಿಗಿಂತ ಗ್ರೌಂಡಲ್ಲಿ ಮೀಟ್ ಮಾಡಿದ್ದು ಜಾಸ್ತಿ. ಆ್ಯಂಡ್ ಇದು ನನಗೆ ಪಾಸಿಟಿವ್ ಆಗಿ ಆಗಿದೆ, ಯಾಕಂದರೆ ಈ ಒಂದು ನೆಟ್ವರ್ಕಿಂದ ಇಂಡಸ್ಟ್ರಿಲೂ ತುಂಬ ಸಿನಿಮಾಗಳಲ್ಲಿ ಹಾಡೋ ಥರ ಆಗಿದೆ ನನಗೆ. ಸೊ ಏನು ಇಷ್ಟಪಡ್ತಾ ಇದ್ದೀವಿ ಚಿಕ್ಕ ವಯಸ್ಸಿಂದ, ಒಂದು ಹಾಡು, ಇನ್ನೊಂದು ಆಟ, ಎರಡೂ ನನಗೆ ಇಂಡಸ್ಟ್ರಿ ಕೊಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಈ ಪರ್ಟಿಕ್ಯುಲರ್ ಟೂರ್ನಮೆಂಟ್ ಬಗ್ಗೆ ಹೇಳ್ಬೇಕಂದ್ರೆ, ಮಹೇಶ್ ಅವ್ರನ್ನ ನಾನು ನಮ್ಮ ಇಂಡಸ್ಟ್ರಿದೇ ದೊಡ್ಡ ದೊಡ್ಡ ಟೂರ್ನಮೆಂಟ್ಸಲ್ಲಿ ಅವ್ರ ಆಟ ನೋಡಿ ಆ್ಯಂಡ್ ಅವ್ರನ್ನ ಪರ್ಸ್ನಲಾಗಿ ಮೀಟ್ ಮಾಡಿದಾಗ ತುಂಬ ನನಗೆ ಸಲಹೆಗಳು, ಚಿಕ್ಕ ಚಿಕ್ಕ ಕರೆಕ್ಷನ್ಸ್ ಏನು ಮಾಡ್ಕೋಬೇಕು ಫೀಲ್ಡಿಂಗಲ್ಲಿ, ಬ್ಯಾಟಿಂಗಲ್ಲಿ, ಬೌಲಿಂಗಲ್ಲಿ ಒಂದಷ್ಟು ಅವ್ರ ಹತ್ರನೂ ಕೂಡ ಕಲ್ತಿರೋದುಂಟು ನಾನು. ಸೊ ಅವರೇ ಒಂದು ಟೂರ್ನಮೆಂಟ್ ಮಾಡ್ತಿದ್ದಾರೆ ಆ್ಯಂಡ್ ನಾನು ಒಂದು ಟೀಮ್ಗೆ ವೈಸ್ ಕ್ಯಾಪ್ಟನ್ ಆಗಿ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂದರೆ ಖುಷಿ ವಿಚಾರ. ಆ್ಯಂಡ್ ಫಸ್ಟ್ ಟೈಮ್ ಬಜರಂಗಿ ಬಾಯ್ಸ್ ಜೊತೆಗೆ ಆಡ್ತಾ ಇದ್ದೀನಿ. I hope I be able to give my best and we turn out to be the champions of this tournament. All the best Mahesh ji, ಒಳ್ಳೇದಾಗಲಿ.
Thank you.
ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಒನ್ಸ್ ಅಗೇನ್. ಹಾಗೆ
ಫಸ್ಟ್ ಆಫ್ ಆಲ್ ಎಲ್ರಿಗೂ welcome. ಮಹೇಶಣ್ಣ ನನಗೆ ಫಸ್ಟ್ ಕೇಳಿದ ತಕ್ಷಣ it was S, because ಯಾಕೆಂದರೆ ನಾನು ಫಸ್ಟ್ rajcup ಆಡಬೇಕಂದ್ರೆ ಇಲ್ಲ ಸೆಲೆಬ್ರಿಟಿ ಕ್ರಿಕೆಟ್ ಆಡಬೇಕಂದ್ರೆ is also one of the reason. ನನಗೆ ಕೋಚ್ ಆಗಿದ್ದರು ಮತ್ತು ನನಗೆ ಮೆಂಟ್ ಒಳ್ಳೆ ಮೆಂಟರ್ ಆಗಿದ್ದರು. ಸೀಸನ್ ಟೂ ಇಂದ ಅನಿಸುತ್ತೆ rajcup ನಾನು ಸ್ಟಾರ್ಟ್ ಮಾಡಿದ್ದು ಆಡೋದಕ್ಕೆ. ಸೊ ಆ ಒಂದು ಒಡನಾಟ ತುಂಬ ಚೆನ್ನಾಗಿರೋದ್ರಿಂದ I know him very well. So ಹಾಗಾಗಿ ಈ ಸಲ ಸೆಲೆಬ್ರಿಟಿ ಕ್ರಿಕೆಟ್ ಹೊರತಾಗಿ ಗೌರ್ಮೆಂಟ್ ಅಫಿಷಿಯಲ್ಸ್ನ ಇಟ್ಕೊಂಡು ಒಂದು ಟೂರ್ನಮೆಂಟ್ ಮಾಡೋಣ ಅಂತಂದಾಗ ನನಗೆ ಎಲ್ಲೋ ಒಂದು ಕಡೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಓಕೆ, ಸೆಲೆಬ್ರಿಟೀಸ್ ಬಿಟ್ಟು ಆ, ಬೇರೆ ಅಫಿಷಿಯಲ್ಸ್ ಜೊತೆ ನಾವೊಂದು ಆ ಒಂದು ರಿಲೇಷನ್ಶಿಪ್ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ ಈಗಿನ ಕಾಲದಲ್ಲಿ. ಸೊ ಹಾಗಾಗಿ ತುಂಬ ಒಳ್ಳೆ ಕಾನ್ಸೆಪ್ಟ್ ಅಂತ ಅನಿಸ್ತು. ಬಟ್ ಧೈರ್ಯ ಬೇಕು ಅವರು ಮಾಡೋದಕ್ಕೆ. ಮಹೇಶ್ ಆಲ್ the best ಹೇಳ್ತೀನಿ. ಇದೇ ರೀತಿ ಇನ್ನೊಂದು ದೊಡ್ಡದೊಂದು ಇವೆಂಟ್ ಮೈಂಡಲ್ಲಿ ಇದೆ ಇವ್ರಿಗೆ. ಸೊ ಅದು ಕೂಡ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ಕೇಳ್ಕೊತೀನಿ.
Thank you so much sir. ಹಾಗೆ ಮತ್ತೊಮ್ಮೆ welcome.
Thank you, thank you, thank you.
Success ಸಿಗಲಿ ಪ್ರತಿ ತಂಡದವ್ರಿಗೂ, ಅವ್ರು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಸಕ್ಸಸ್ ಸಿಗಲಿ ಅಂತ ಕೇಳ್ಕೊಳ್ತೀವಿ. ಹಾಗೆ ಮಹೇಶ್ ಸರ್, ನೀವು ಕೋಚ್ ಆಗಿದ್ದಿದ್ದು ನಮಗೆ ಎಲ್ರಿಗೂ ಈಗ ಒಂದು ಸ್ವಲ್ಪ ರಿವೀಲ್ ಆಗ್ತಾ ಇದೆ. That's very nice.
Actually coach ಅಲ್ಲ, ಟೀಮ್ ಪ್ಲೇಯರ್ ಆಗಿದ್ದೆ. ಸೊ ಸ್ವಲ್ಪ ಜಾಸ್ತಿ ಎಕ್ಸ್ಪೀರಿಯನ್ಸ್ ವಯಸ್ಸಾಗಿರೋದ್ರಿಂದ ಕೋಚ್ ಮಾಡ್ತಾ ಇದ್ದೆ ಜೊತೆಲಿ. ಟೀಮ್ ಕೋಚ್ ಇರಲ್ವಲ್ಲ, ಸೊ ನಾನು ಹೇಳ್ಕೊಡ್ದೆ ಹೀಗೆ ಆಡಿ ಹಾಗೆ ಆಡಿ. ಸೊ ಎಂಡಾದ್ರೆ ನಮ್ಮ ಟೀಮ್ ಗೆಲ್ಬೇಕಲ್ಲ, ಅದು important.
Wonderful, wonderful. And ಇಂಥವ್ರು ಒಂದು ಟೂರ್ನಮೆಂಟ್ ಮಾಡ್ತೀನಿ ಅಂತ ಅಂದಾಗ ಯಾರು ಕೂಡ ಇಲ್ಲ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಅದು ನಾವು ಕೇಳ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಿ ಕೂಡ. ಪ್ರತಿಯೊಬ್ಬರು ಬಂದು ಕೂತವರು ಮಹೇಶ್ ಅವರ ಒಟ್ಟಿಗೆ ಅವರ ಒಡನಾಟ ಏನು, ಅವ್ರು ಹೇಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಅವರ ಕ್ರಿಕೆಟಿಂಗ್ ಏನು ಲೈಫಲ್ಲಿ, ಇದ್ರ ಬಗ್ಗೆ ಅವರೆಲ್ಲರೂ ಶೇರ್ ಮಾಡ್ಕೊಳ್ತಿದ್ದಾರೆ. ಸೊ ಹ್ಯಾಪಿ ಆ್ಯಂಡ್ ಅನಿಸಿಕೆ.
ಎಲ್ರಿಗೂ ನಮಸ್ಕಾರ.
ಕ್ರಿಕೆಟ್ ಬಗ್ಗೆ ಹೇಳಬೇಕಂದ್ರೆ ನನ್ನ cricketing journey in cinema industry start ಆಗಿದೆ ಮಹೇಶ್ ಸರ್ ಇಂದ. ಎಲ್ಲೋ ಒಂದ್ ಕಡೆ ಆ, ನಾವು ಸುದೀಪ್ ಸರ್ ಫ್ಯಾನ್ ಆಗಿದ್ವಿ. ಅವ್ರಿಗೆ ಮೀಟ್ ಮಾಡಕ್ ಹೋಗೋಣ ಅಂತ ಒಂದು ಕ್ರಿಕೆಟ್ ಅಂದ್ರೆ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇತ್ತು. ಅಲ್ಲಿ ಹೋಗಿದ್ದಾಗ ಅವ್ರ ಟೀಮಲ್ಲಿ ಅವಕಾಶ ಸಿಕ್ಕಿಲ್ಲ. ಬಾಮ ಹರೀಶ್ ಸರ್ ಅಂದ್ರು, ಪ್ರೊಡ್ಯೂಸರ್ ಟೀಮಲ್ಲಿ ಬಂದು ಆಡಿ, ಆ, ಚೆನ್ನಾಗಿದೆ ಅಂತ. ಸರಿ, ಅಲ್ಲಿ ಆಡಕ್ ಹೋದಾಗ ನೋಡಿ, ಸರ್ ಎಲ್ಲಿದೆ ಟೀಮ್ ಅಂದ್ರೆ, ನೀವೇ ಫಸ್ಟ್ ಪ್ಲೇಯರು, ಇವಾಗ ಸೆಲೆಕ್ಟ್ ಮಾಡೋಣ ಬೇರೆಯವ್ರಿಗಂದ್ರು. ಅಷ್ಟರಲ್ಲಿ ಮಹೇಶ್ ಸರ್, ನಾವು ವಹಾಬ್ ಅಂತ ಕರಿತೀವಿ ಪ್ರೀತಿಯಾಗಿ, ಪ್ರೀತಿಯಿಂದ. ಸೊ ಅವರು ನಮ್ಮ ಬ್ಯಾಟಿಂಗ್ ನೋಡ್ಬಿಟ್ಟು ನಮ್ಮ ಟೀಮ್ ಆಡಿ ಅಂತ ಅಂದ್ಬಿಟ್ಟು ಡೈರೆಕ್ಟರ್ಸ್ ಟೀಮ್ಸ್ ಡೈರೆಕ್ಟರ್ಸ್ ಟೀಮ್ಗೆ ಆಡಿಸಿದ್ರು. ಅಲ್ಲಿಂದ ಒಂದು ಜರ್ನಿ ಶುರು ಆಗಿದ್ದು. ಆಲ್ಮೋಸ್ಟ್ I think ಹನ್ನೆರಡು fourteen fourteen years fourteen years journey. ಮಧ್ಯದಲ್ಲಿ ನಾವು ಅಂದ್ರೆ <clears throat> ಏಜಲ್ಲಿ ದೊಡ್ಡವರಿದ್ರೇನು ನಮ್ಗಿಂತ ಚಿಕ್ಕವ್ರ ತರ ಫೀಲ್ ಫೀಲ್ ಆಗ್ತಾರೆ ಅವರು ಗ್ರೌಂಡ್ ಅಲ್ಲಿ. ಅದ್ರ ನಮ್ಗಿಂತ ಫಾಸ್ಟ್ ಆಗಿ ಓಡ್ತಾರೆ, ನಮ್ಗಿಂತ ಚೆನ್ನಾಗಿ ಬೌಲಿಂಗ್ ಬ್ಯಾಟಿಂಗ್ ಎಲ್ಲ ಮಾಡ್ತಾರೆ. ಅವ್ರು ಯಾರೋ ಹೇಳ್ದಂಗೆ ಕೋಚು, ಫ್ರೆಂಡು, ಒಂದು ಎಲ್ಡರ್ ಬ್ರದರು ಎಲ್ಲ ಸ್ಥಾನ ತುಂಬ್ತಾರೆ ಅವರು. ಕ್ರಿಕೆಟಿಂಗ್ ಆಸ್ಪೆಕ್ಟ್ ಆಗಿರ್ಬೋದು, ಔಟ್ಸೈಡ್ ಕ್ರಿಕೆಟ್, ಇವನ್ ಪರ್ಸನಲ್ ಲೈಫಲ್ಲಿ ಏನೇ ಇಶ್ಯೂ ಇದ್ರೇನು he's always there, one call away. ಅವ್ರಿಗೆ ಟೆಂಪರು ಇರುತ್ತೆ, ಎಷ್ಟು ಬೇಗ ಮೇಲೆ ಹೋಗುತ್ತೋ ಅಷ್ಟೇ ಕಮ್ಮಿ, ಅಷ್ಟೇ ಫಾಸ್ಟ್ ಆಗಿ ಕೆಳಗಡೆ ಬರುತ್ತೆ. ಸೊ ಈ ಒಂದು ಟೂರ್ನಮೆಂಟ್ ಮಾಡ್ತಾ ಇರೋದವರು ನಿಜವಾಗ್ಲೂ ತುಂಬಾ ಖುಷಿ. ಆ, ವಹಾಬ್, ನಾನು ಮಹೇಶ್ ಸರ್ ಅನ್ನೋದಕ್ಕಿಂತ ವಹಾಬ್ ಅಂತೀನಿ, ಯಾಕಂದ್ರೆ ಇಂಡಿಯನ್ ಟೀಮ್ ಪ್ಲೇಯರ್ಸ್ಗೂ ಬಿಟ್ಟಿಲ್ಲ. ಅವ್ರು ಬೌಲಿಂಗ್ ಮಾಡುವಾಗ ಅವ್ರಿಗೂ ರೇಗ್ಸ್ಬಿಟ್ಟಿದ್ದಾರೆ. ನಾನು ಯಾರಂತ ಹೇಳಕ್ ಹೋಗಲ್ಲ, ಬಟ್ ಇಂಡಿಯನ್ ಟೀಮ್ ರೆಪ್ರೆಸೆಂಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಗುರಾಯಿಸಿ ಅವ್ರಿಗೆ ವಿಕೆಟ್ ತೆಗ್ದು ಎಲ್ಲ ಮಾಡಿದ್ದಾರೆ. ಸೊ ಅದಕ್ಕೆ ವಹಾಬ್ ರಿಯಾಜ್ ಅಂತ ಇಟ್ಟಿದ್ದೆ ಹೆಸರು. ಸೊ ತುಂಬಾ ಖುಷಿ ಆಗುತ್ತೆ ವಹಾಬ್, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ. ಈ ಐಡಿಯಾ ತುಂಬಾ ಚೆನ್ನಾಗಿದೆ. ಪಿಚ್ಚಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದೀವಿ. ಆ, ಈ ಟಿ ಈ ಟೂರ್ನಮೆಂಟ್ ಒಳ್ಳೇದಾಗ್ಲಿ, ಇನ್ನ ದೊಡ್ಡದಾಗಿ ಬೆಳೀಲಿ. ಯಾಕಂದ್ರೆ ವಹಾಬ್ ಆ, ಮಹೇಶ್ ಸರ್ ಬಂದ್ಬಿಟ್ಟು ಒಂದು ಪರ್ಫೆಕ್ಷನಿಸ್ಟ್. ಏನೇ ಮಾಡಿದ್ರೂ ನೀಟಾಗಿ ಮಾಡ್ತಾರೆ. ಎಲ್ಲ ಪ್ಲಾನಿಂಗ್ ಮಾಡಿ ಸುಮ್ಮನೆ ಮಾಡ್ಬೇಕಂತ ಮಾಡಲ್ಲ. ಸೊ ಇದನ್ನು I am sure ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಈ ಈ ಟೂರ್ನಮೆಂಟ್ ಒಳ್ಳೇದಾಗ್ಲಿ, ಮಹೇಶ್ ಸರ್ ಒಳ್ಳೇದಾಗ್ಲಿ, ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ. Thank you.
Thank you. ಹತ್ರನೇ ತಿಳ್ಕೊಳ್ಳೋಣ. ಸೊ ನಮ್ಮ ಮಾಧ್ಯಮ ಮಿತ್ರರು ಇವ್ರನ್ನ ನೇರವಾಗಿ ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ಅವರ ಅನಿಸಿಕೆಯನ್ನು ನಾವು ಫಸ್ಟ್ ತಿಳ್ಕೊಳ್ಳೋಣ. Over to you sir.
ಎಲ್ರಿಗೂ ನಮಸ್ಕಾರ. ಆ, ಸ್ವಸ್ತಿಕ್ ಅಂತ. ಸೊ ಮಹೇಶ್ ಸರ್ ಬಗ್ಗೆ ಹೇಳಬೇಕು ಅಂತಿಲ್ಲ, ಸೊ ಎಲ್ರಿಗೂ ಗೊತ್ತಿದೆ. ಕ್ರಿಕೆಟ್ ಅಂದರೆ ಸೊ ತುಂಬ ಫ್ಯಾಷನ್ ಅವರಿಗೆ. ಸೊ ಒಂದು ಕ್ಲಿಯರ್ ವಿಷನ್ ಇಟ್ಕೊಂಡು ಸ್ಟಾರ್ಟಿಂಗ್, because ನಾವು ಒಂದು ಚಾಮುಂಡೇಶ್ವರ ಕಪ್ ಅಂತ ಆಡ್ತಿದ್ದಾಗ ನನಗೆ ಅವ್ರು ಹಿಂಗೆ ಹಿಂಗೆ ಮಾಡಬೇಕು ಕ್ರಿಕೆಟ್ ಲೀಗ್ ಅಂತ ಹೇಳಿದ್ರು. ಸೊ ಅವರು ಅವ್ರು ಮಾತಾಡುವಾಗಲೇ ಅವ್ರದ್ದು ಕ್ಲಿಯರ್ ಇದೆ ಅವ್ರದ್ದು ವಿಷನ್. ಸೊ ಹಿಂಗೆ ಹಿಂಗೆ ನಾನು ದೊಡ್ಡ ಮಟ್ಟದಲ್ಲಿ ಈ- ಈ ಟೂರ್ನಮೆಂಟ್ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಂದ್ರೆ, ಸೊ ಅವ್ರ ವಿಷನ್ ನನಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಾನು ಅವ್ರು ಫಸ್ಟ್ ಅವ್ರು ಹೇಳಿದ ಕೂಡಲೇ ನಾನು ಓಕೆ ಅಂತ ಹೇಳಿದೆ. ಸೊ ನೆಕ್ಸ್ಟ್ ಏನಂದ್ರೆ ನನಗೆ ಸ್ವಲ್ಪ ಕ್ರಿಕೆಟ್ ಅಂದ್ರೆ ತುಂಬಾ ಪ್ಯಾಷನ್, ಚೈಲ್ಡ್ಹುಡ್ ಇಂದ ಸ್ವಲ್ಪ ಕ್ರಿಕೆಟ್ ಆಡ್ತಾ ಬಂದಿದ್ದೇನೆ. ಸೊ ನಮ್ಮ ಟೀಮ್ ಸ್ವಲ್ಪ ಸಂತೋರಿದ್ದಾರೆ ನಮ್ಮ ಟೀಮಲ್ಲಿ. ಸೊ ನಾನು ಆ, ನಂದು ಯಾ ಎಲ್ಲಿ ನಾನು ಯಾವ ಟೂರ್ನಮೆಂಟಲ್ಲಿ ಟೀಮ್ ತಗೊಂಡ್ರು ಕೂಡ ಟೀಮನ್ನು ಒಂದು ದೊಡ್ಡ ರೀತಿಯಲ್ಲಿ ಒಂದು ಮ್ಯಾನೇಜ್ಮೆಂಟ್ ಮಾಡಿಕೊಂಡು ನಾನು ತುಂಬ ನೋಡ್ಕೊಳ್ತಾರೆ ಸಂತೋರು. ನಂದು ವ್ಯಾಸರಾಜ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಿಲ್ಲ, is a best cricketer, <laughs> allrounder. Okay sir, ನಿಮ್ಮ ಈ ಒಂದು ಏನಿದೆ ನೀವು ಅನ್ಕೊಂಡದ್ದು ಒಳ್ಳೆ ರೀತಿಯಲ್ಲಿ ಆಗಲಿ. ಸೊ ಬೆಟರ್ ನೆಕ್ಸ್ಟ್ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಇದನ್ನು ಈ ಟೂರ್ನಮೆಂಟ್ ಅಲ್ಲಿ ತಗೊಂಡೋಗಿ ಸರ್. ಬೆಸ್ಟ್ ಆಫ್ ಲಕ್ ನಿಮಗೆ.
Thank you very much. ಹಾಗೆ
ಡಿಪಾರ್ಟ್ಮೆಂಟ್ ಜೊತೆಗೆ ಆಡ್ತಾ ಇದ್ವಿ, ಲೈಕ್ ಹೆಲ್ತ್ ಡಿಪಾರ್ಟ್ಮೆಂಟಿಂದಾಗಲಿ, ಎಕ್ಸೈಸ್ ಡಿಪಾರ್ಟ್ಮೆಂಟಿಂದಾಗಲಿ. ಸೊ ಅದು ಒಂಥರ ಡಿಫ್ರೆಂಟ್ ವೇದಿಕೆ ಆಗಿತ್ತು. ಇದು ಟೋಟಲಿ ನಮ್ಗೆ ಹೊಸ ಅನುಭವ ಕೊಡ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಮಹೇಶರು. ಮಹೇಶರು ಒಂದು ದಿವಸ ನನಗೆ ಬಂದು ಸಡನ್ ಆಗಿ ನನ್ನ ಕ್ಯಾಬಿನಾಗ ಬಂದರು. ಯಾರಪ್ಪ ಇವರು ಈ ಥರ ಬರ್ತಾ ಇದ್ದಾರೆ ಅಂತ ನನಗೆ ಒಂದು ಆಶ್ಚರ್ಯ ಆಯಿತು. ಆಮೇಲೆ ವಿಜಯ್ ಫೋನ್ ಮಾಡಿದ್ರು ನನಗೆ, ಸರ್ ಈ ಥರ ಮಹೇಶರು ಬಂದಿದ್ದಾರೆ, ಅವ್ರದ್ದು ಕ್ರಿಕೆಟ್ ಬಗ್ಗೆ ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದ್ರು. ಆಯಿತು, ಕ ಬ- ಬಂದಿದ್ದಾರೆ, ನಾನು ಮಾತಾಡ್ತೀನಿ ಅಂತ ಹೇಳಿದ್ರು. ಈ ಥರ ಎಲ್ಲ ಒಂದು ರೂಪುರೇಷೆಗಳ ಬಗ್ಗೆ ಹೇಳಿದರು. ಸರ್, ಈ ಥರ ನಾವು ಒಂದು ಸಿಕ್ಸ್ ಟೀಮ್ ಮಾಡಿ ಈ ಥರ ಒಂದು B P Bengaluru Premier League ಅಂದರೆ ಅರೇಂಜ್ ಮಾಡ್ತಾ ಇದೀವಿ, ತಮ್ಮದು ಟೀಮ್ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳಿದ್ರು. ಸೊ ನಮಗೊಂಥರ, ಯಾಕಂದರೆ ನಾವು ಯಾವತ್ತೂ ಹೊರಗಡೆ ಬಂದನ್ನು ಆಡ ಆಡಿರಲಿಲ್ಲ, ಈ ಥರ ಒಂದು ಡಿಫ್ರೆಂಟ್ ಲೀಗಲ್ಲಿ ಆಡ್ತಾ ಆಡ್ತಾ ಇರಲಿಲ್ಲ. ಸೊ ಒಂದು ಇನ್ವಿಟೇಷನ್ ಕೊಟ್ಟಾಗ ನಾವು ಓಕೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಂತ ಒಂದು ಆ, ಒಂದು ಥಿಂಕ್ ಮಾಡಿ ಸೊ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ನಮ್ಗೆ ಎಲ್ಲರೂ ಒಂದು ಬೆಸ್ಟ್ ಆಫ್ ಲಕ್ ಹೇಳಿ. ಹಾಗೆ ಎಲ್ಲರದು ಕೋಆರ್ಡಿನೇಷನ್ ಆ್ಯಂಡ್ ಕೋಆಪರೇಷನ್ ಬೇಕು. ಆಮೇಲೆ ಮಹೇಶ್ ಅವರಿಗೆ ಆಲ್ the best ಹೇಳ್ತಾ, thank you very much.
Hello, ಎಲ್ಲರಿಗೂ ನಮಸ್ಕಾರ. ಆ, ನಾನು ಮಹೇಶ್ ಒಟ್ಟಿಗೆ ನೈನ್ಟೀನ್ ನೈಂಟಿ ಸಿಕ್ಸ್ ನೈಂಟಿ ಸೆವೆನಿಂದ ಕ್ರಿಕೆಟ್ ಆಡ್ಕೊಂಡು ಬಂದಿದ್ದೀವಿ. ಮಧ್ಯೆ ಒಂದು ಹತ್ತು ವರ್ಷ ನಮಗೆ ಒಂದು ಸ್ವಲ್ಪ ಒಡನಾಟ ಇರಲಿಲ್ಲ. ನಮ್ಮ ಟೀಮ್ ಬಂದು Karnataka State Commercial Tax Association Officers Association ವತಿಯಿಂದ ನಾವು ಆಡ್ತಾ ಇದ್ದೀವಿ ಇಲ್ಲಿ. ನಮ್ಮ ಮಹೇಶ್ ನನಗೆ ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ಗೊತ್ತು. ವೆರಿ ಡೈನಮಿಕ್ ಪರ್ಸನಾಲಿಟಿ, ಏನೇನೋ ಹೊಸದು ಮಾಡ್ತಾನೆ ಇರ್ತಾನೆ. ಅವನು ಜೀವನದಲ್ಲಿ ಏನೇ ಮಾಡಿದ್ರು ಅವನಿಗೆ ದೇವರು ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಅಂತ ಹರಸ್ತೀನಿ. ಎರಡನೇದಾಗಿ, ನಮ್ಮ ಗೌರ್ಮೆಂಟ್ ಸರ್ವೀಸಲ್ಲಿ ಇರೋದ್ರಿಂದ ನಮಗೆ ಒಂಥರ ರಿಲ್ಯಾಕ್ಸೇಷನ್ಗಾಗಲಿ ಅದಕ್ಕಾಗಲಿ ಟೈಮ್ ಸಿಗೋದಿಲ್ಲ. ಹಾಗಾಗಿ ಇದೊಂದು ವೇದಿಕೆಯನ್ನು ನಾವು ಅದಕ್ಕೆ ಉಪಯೋಗಿಸ್ಕೋತಾ ಇದ್ದೀವಿ. ಎಲ್ಲ ಆ, ಭಾಗವಹಿಸುವ ಎಲ್ಲ ತಂಡಗಳಿಗೂ ಆಲ್ the best. ಎಲ್ಲರೂ ಚೆನ್ನಾಗಿ ಆಡಿ. ಟೂರ್ನಮೆಂಟ್ ಅಂದಮೇಲೆ ಗೆಲ್ಲೋದು ಒಂದೋ ಎರಡು ಟೀಮ್ ಗೆಲ್ಲುತ್ತೆ. ಆ, ಈ ಇಡೀ ಟೂರ್ನಮೆಂಟಲ್ಲಿ ಯಾವ ಟೀಮ್ ಗೆಲ್ಲುತ್ತೆ ಅನ್ನೋಕ್ಕಿಂತ ಕ್ರೀಡಾ ಸ್ಫೂರ್ತಿ ಗೆಲ್ಲಬೇಕು. ಸೊ ಅದು let the spirit of the game win ಅಂತ ನಾನು ಆಶಿಸ್ತೀನಿ. All the best, Mahesh.
thank you, thank you so much gentleman. ಹಾಗೆ ನಮ್ಮ ಮಾಧ್ಯಮ ಮಿತ್ರರು ನೀವೇನಾದ್ರೂ ಕೇಳಬೇಕು ಅಂತಿದ್ರೆ ಅವ್ರನ್ನ. Thank you so much, thank you so much. ಹಾಗೆ.
ಅಂದರೆ ಇದು ರೂಪುರೇಷೆಗಳು ಯಾವ ಥರ?
Rules and regulations sir, actually December ಹನ್ನೆರಡು, ಹದಿಮೂರು, ಹದಿನಾಲ್ಕು ಹಾಗೂ ಹದಿನೈದು, ನಾಲ್ಕು ದಿನಗಳು ಜಸ್ಟ್ ಕ್ರಿಕೆಟ್ ಅಕಾಡೆಮಿ ಅಂತ ರಾಜನಕುಂಟೆಯಲ್ಲಿ ಒಂದು ಕ್ರಿಕೆಟ್ ಗ್ರೌಂಡ್ ಇದೆ. ಅದು B C C I ground. K S C ಹೇಗಿದೆ ಅದು ಕೂಡ ಹಾಗೆ ಇದೆ. ತುಂಬ ಒಳ್ಳೆ ಗ್ರೌಂಡ್. ಅಲ್ಲಿ ಇರಾನಿ ಟ್ರೋಫಿ, ದಿಲೀಪ್ ಟ್ರೋಫಿ, ರಣಜಿ ಟ್ರೋಫಿ ಎಲ್ಲ ಆಡ್ತಾರೆ ಅಲ್ಲಿ. And any state matches, under nineteen, twenty three ಏನಿದೆ ಎಲ್ಲ ಆಡ್ತಾರೆ ಅಲ್ಲಿ. ತುಂಬ ಒಳ್ಳೆ ಗ್ರೌಂಡು. ಒಂದು ಗ್ರೌಂಡ್ ಬಗ್ಗೆ ಅದಾಯಿತು. ಗ್ರೌಂಡಲ್ಲಿ ಇನ್ನೊಂದು ಆ, ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗಿದೆ ಗ್ರೌಂಡ್. ಸೊ ಒಂದು ಪೆವಿಲಿಂದ ಹಿಡಿದು, ಡೈನಿಂಗ್ ಹಿಡಿದು, ರೆಸ್ಟ್ ರೂಮಿಂದ ಹಿಡಿದು ಪ್ರತಿಯೊಂದು. ಇದಾದಮೇಲೆ ಟೂರ್ನಮೆಂಟ್ ಬಗ್ಗೆ ಹೇಳೋದಾದರೆ, rules and regulations as per I C C rules ಏನಿದೆ ಕ್ರಿಕೆಟ್, ಅದೇ ಮಾಡ್ತಾ ಇದ್ದೀವಿ. ಆಮೇಲೆ ಅಂಪೈರ್ಸ್ ಎಲ್ಲ ಬಂದು ಕ್ವಾಲಿಫೈಡ್ ಅಂಪೈರ್ಸ್ ಇರ್ತಾರೆ. ಸೊ ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಚೇಂಜಸ್ ಇಲ್ಲ. ಸ್ಮಾಲ್ ಒಂದೇ ಒಂದು ಚೇಂಜಸ್ ಅವಾಗ ನನಗೆ ಹೇಳಿದೆ ಏನಂದರೆ, ಪವರ್ ಪ್ಲೇ ಯೂಶಲಿ ಟ್ವೆಂಟಿ ಓವರ್ಸಲ್ಲಿ ಸಿಕ್ಸ್ ಓವರ್ಸ್ ಪವರ್ ಪ್ಲೇ ಇರುತ್ತೆ. ಸೇಮ್ ಕ್ರಿಕೆಟ್ ರೂಲ್ಸಲ್ಲಿ ಟ್ವೆಲ್ವ್ ಓವರ್ಸ್ ಆದ ತಕ್ಷಣ ಫೋರ್ ಓವರ್ಸ್ ಪವರ್ ಪ್ಲೇ ಇರುತ್ತೆ. ಅದ್ರಲ್ಲಿ ಒಂದು ಸಣ್ಣ ಚೇಂಜ್ ಮಾಡಿದ್ದೀವಿ. ಅದು ಮುಂಚೆ ಇತ್ತು ಬ್ಯಾಟ್ಸ್ಮನ್ ಪವರ್ ಪ್ಲೇ ಅಂತ, ಅದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ that ಏನಾಗುತ್ತೆ, ಟ್ವೆಲ್ವ್ ಓವರ್ಸ್ ಅಂದಾಗ it's very short game. So ಕೆಲವೊಂದು ಟೀಮು ಬೇಗ ಔಟ್ ಆಗ್ತಾರೆ ಹೊಡೆಯಕ್ಕೆ ಹೋಗಿ, ಅವ್ರಿಗೊಂದು ಅವಕಾಶ ಸಿಗಲಿ ಅಂತ. ಸೊ that ನಾವು ಮೂರು ಓವರ್ ಪವರ್ ಪ್ಲೇ ಇರುತ್ತೆ, ಇನ್ನು ಒಂದು over batsman power play between fourth and ninth over. ಅವ್ರು ಯಾವಾಗ ಬೇಕಾದ್ರೆ ತೊಗೊಳ್ಬೋದು. ನೈನ್ತ್ ಓವರ್ ತೊಗೊಳ್ಳಿಲ್ಲ ಅಂದರೆ ಅದು ಮ್ಯಾಂಡೇಟ್ರಿ ಅದು. So ninth over power play ಇರುತ್ತೆ. ಇದಷ್ಟೇ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಚೇಂಜಸ್ ಇಲ್ಲ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು I C C rules ಇದೆ ಅದೇ. ಆಮೇಲೆ live ಬಂದು ನಮ್ಮ ಆನಂದ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನಲಲ್ಲಿ live ಇರುತ್ತೆ. ಹಾಗೆ ನಮ್ಮ ರೇಡಿಯೋ ಸಿಟಿ ಕೂಡ ನಮ್ಮ ರೇಡಿಯೋ ಪಾರ್ಟ್ನರ್ ಆಗಿದ್ದಾರೆ. ಆ, ಇದು ಬಿಟ್ಟು ಆ, ಅಲ್ಲಿ ಏನು ನಮ್ಮ ಅಫಿಷಿಯಲ್ಸ್ ಇರ್ತಾರೆ, ಅವ್ರದ್ದೇ final decision. As A organiser ನಾನು ಯಾವುದೇ ಕಾರಣಕ್ಕೂ ಗ್ರೌಂಡಲ್ಲಿ ಏನೇ ಇಶ್ಯೂಸ್ ಆದರೂ ನಾವು ಬರಲ್ಲ ಅಂತ ಎಲ್ಲರೂ ಮೊದಲೇ ಹೇಳಿದ್ವಿ. ಸೊ that once ನಾವು ಅಫಿಷಿಯಲ್ಸ್ಗೆ ಅಲ್ಲಿ ಏನು umpire officials umpire umpire umpires ಇರ್ತಾರೆ, ಅವ್ರ ಕೈಲಿ ಕೊಟ್ಟಾಗ ಅವ್ರದ್ದೇ ಹೋಲ್ ಆ್ಯಂಡ್ ಸೋಲ್ ಡಿಸಿಷನ್. ಯಾವುದೇ ಕಾರಣಕ್ಕೂ ನಾವು ಆಗಲ್ಲ. ಯಾಕಂದರೆ ನಮಗಿನ್ನ better I C C rules ಅವ್ರಿಗೆ ಗೊತ್ತಿರುತ್ತೆ ಕ್ವಾಲಿಫೈಡ್ ಅಂಪೈರ್ಸ್ಗೆ. ಆದ ಕಾರಣ
ಯಾವ ಡಿಪಾರ್ಟ್ಮೆಂಟ್ ಪಾರ್ಟಿಸಿಪೇಟ್
ಇಲ್ಲಿ ಒಟ್ಟು ಆರು ತಂಡಗಳು. ಒಂದು ಜಿ ಎಸ್ ಟಿ ತಂಡ, ಇನ್ನೊಂದು ಆ, ಕರ್ನಾಟಕ ಸ್ಟೇಟ್ ಪೊಲೀಸ್ ಹಾಗೂ ಅಡ್ವೊಕೇಟ್ಸ್. ಇದು ಇದು ಬಿಟ್ಟು ನಮ್ಮ ಸಿನಿಮಾ ರಂಗದಿಂದ ಬಜರಂಗಿ ಬಾಯ್ಸ್, ಆಮೇಲೆ ನಮ್ಮ ಇವರು ಜಿ ಎಲ್ ಆರ್ ವಾರಿಯರ್ಸ್ ಹಾಗೂ ಕ್ರಿಕೆಟ್ ನಕ್ಷತ್ರ, ಈ ಮೂರು ತಂಡಗಳು. ಕ್ರಿಕೆಟ್ ನಕ್ಷತ್ರಕ್ಕೆ ಬಂದು ಆ, ನಕ್ಷತ್ರ ಮಂಜು ಅವರು ಓನರ್ ಆಗಿರ್ತಾರೆ. ಡಾರ್ಲಿಂಗ್ ಕೃಷ್ಣ ಅವರು ಲೀಡ್ ಮಾಡ್ತಾರೆ, ವೈಸ್ ಕ್ಯಾಪ್ಟನ್ ಆಗಿ ಗಣೇಶ್ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಬಜರಂಗಿ ಬಾಯ್ಸ್ಗೆ ಬಂದು ಸ್ವಸ್ತಿಕ್ ಅವರು ಓನರು, ಸಂತೋಷ್ ಬೆಲ್ವಾ ಬಂದು ಕ್ಯಾಪ್ಟನ್ನು, ವಸಿಷ್ಠ ಸಾರಿ ವ್ಯಾಸರಾಜ್ ಅವರು ಅವರಿಗೆ ಅಸಿಸ್ಟ್ ಮಾಡಿ ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಮತ್ತೊಂದು ತಂಡ ನಕ್ಷತ್ರ ಆಯಿತು, ಇದಾಯಿತು, G L R Warriors. G L R Warriors ತಂಡದ ಓನರ್ ಆಗಿ ರಾಜೇಶ್ ಅವರಿದ್ದಾರೆ. ಅವರು ಬರೋಕ್ಕಾಗಲಿಲ್ಲ. ಹಾಗೆ ಅದ್ರ ತಂಡದ ನಾಯಕ ಲೂಸ್ ಮಾದವರು ಬರಲಿಲ್ಲ. ಅವ್ರಿಗೆ ಬೇರೆ ಆದ ಕಾರ್ಯಕ್ರಮ ಇದ್ದ ಕಾರಣ ಬರೋಕ್ಕಾಗಲಿಲ್ಲ. ಅವರಾಗಲಿ, ಡಾರ್ಲಿಂಗ್ ಕೃಷ್ಣ ಅವರಾಗಲಿ ಯಾರು ಬರೋಕ್ಕಾಗಲಿಲ್ಲ. ಓನರ್ಗೆ ಸಾರಿ ನಮ್ಮ ಕೃಷ್ಣ ಅವರು ಲೀಡ್ ಮಾಡ್ತಿದ್ದಾರೆ. ಅವ್ರಿಗೆ ಗಣೇಶ್ ಗಣಿ ಅವರು ವೈಸ್ ಕ್ಯಾಪ್ಟನ್ ಆಗಿ ಅಸಿಸ್ಟ್ ಮಾಡ್ತಿದ್ದಾರೆ.
ಸೆಲೆಬ್ರಿಟೀಸ್ಗಳು ಯಾರು ಹೀರೋಗಳು ಆಡ್ತಾರ?
ಸಾರಿ ಶೋಭನ್ ಬಾಬು, ಸಾರಿ ಶೋಭನ್ ಬಾಬು, ಸಾರಿ.
ಸೆಲೆಬ್ರಿಟಿ ಹೀರೋಗಳು ಯಾರಾದರೂ ಆಡ್ತಾರಾ ಇದಕ್ಕೆ?
ಸೆಲೆಬ್ರಿಟಿ ಇರೋ ರಾಹುಲ್ ಸೆಲೆಬ್ರಿಟಿ, ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು, ಹಾಗೆ ಲೂಸ್ ಮಾಧವ್ ಅವರು, ಆಮೇಲೆ ಇನ್ನೂ ನಮ್ಮ ಕರಿಬಸವ, ವ್ಯಾಸರಾಜು, ಸಿಂಗರ್ಸಲ್ಲಿ ಬಹಳಷ್ಟು ಜನ ಇದ್ದಾರೆ. ಯಾಕಂದರೆ ಯಾರು ಟೀಮ್ ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಗೊತ್ತಿರೋ ಇದು ನಾವು ಕೆ ಸಿ ಸಿ ಹಾಗೂ rajcup ಏನು ಮಾಡ್ತಾರೆ, ನಾವು ಆ ಥರ ಮಾಡಿಲ್ಲ.
ಟೀಮ್ ಫುಲ್ ಸೆಲೆಕ್ಷನ್ ಆಗಿದೆಯಾ ಫುಲ್ ಎಲ್ಲ ಟೀಮ್?
ಇದು ಅವರವರೇ ತಂಡ ಕಟ್ಕೊಂಡಿರೋದು. ಆದ ಕಾರಣ ಯಾರೂ ರಿವೀಲ್ ಮಾಡಿಲ್ಲ.
ಬಿಡ್ಡಿಂಗ್ ಏನಿಲ್ಲ.
ಬಿಡ್ಡಿಂಗ್ ಎಲ್ಲ ಏನಿಲ್ಲ, ಬಿಡ್ಡಿಂಗು ಆಕ್ಷನ್ ಯಾವ್ದು ಏನೂ ಇಲ್ಲ. ಸೊ ಅವರವರೇ ಟೀಮ್ ಕಟ್ಕೊಂಡಿರೋದು. ಅದು ಬಿಟ್ಟು ನಮ್ಮ ಜಿ ಎಸ್ ಟಿ ತಂಡದ ಓನರ್ ಆಗಿ ನಮ್ಮ ಇಂಡಸ್ಟ್ರಿಯಲಿಸ್ಟು ಮುಖೇಶ್ ಅವರಿದ್ದಾರೆ. ಅದಕ್ಕೆ ನಮ್ಮ ಸತೀಶ್ ಸರ್ ಅವರು ಬಂದು ಲೀಡ್ ಮಾಡ್ತಿದ್ದಾರೆ. ಅವರಿಗೆ ವಿಜಯ್ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಅಭಿ ಅವರು ಬಂದು, ಅಭಿ ರಾನ್ ಅವರು ಬಂದು ಕೆ ಎಸ್ ಪಿ ತಂಡಕ್ಕೆ ಓನರ್ ಆಗಿದ್ದಾರೆ. ಅವರಿಗೆ ಸೋಮಶೇಖರ್ ಅವರು ಲೀಡ್ ಮಾಡ್ತಿದ್ದಾರೆ. ಹಾಗೆ ಗಣಿ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದು ಬಿಟ್ಟು ಇಂಡಿಯನ್ ಅಡ್ವೊಕೇಟ್ಸ್ ನನ್ನ ಸ್ನೇಹಿತ ಲೀಡ್ ಮಾಡ್ತಿದ್ದಾರೆ, ಮಿಸ್ಟರ್ ಅರವಿಂದ್ ರೆಡ್ಡಿ ಅವರು. ಇನ್ನೂ ಟೀಮ್ ಆಗಲಿ, ವೈಸ್ ಕ್ಯಾಪ್ಟನ್ ಆಗಲಿ, ಬೇರೆ ಯಾರ ಬಗ್ಗೆನೂ ಅವ್ರು ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಹಾಗೆ ನನಗೂ ಅಷ್ಟಾಗಿ ಗೊತ್ತಿಲ್ಲ. ಇದಿಷ್ಟು. ಸಾರಿ,
ಕ್ಯಾಶ್ ಪ್ರೈಸ್ ಏನಾರ ಇದೆಯಾ?
ವಿನ್ನಿಂಗ್ ಪ್ರೈಸ್ ನಿಧಾನವಾಗಿ ಡಿಸೈಡ್ ಮಾಡೋಣ.
ಟ್ರೋಫಿನ ಬರೀ?
ಟ್ರೋಫಿ ಇದೆ, ವಿನ್ನಿಂಗ್ ಪ್ರೈಸು ಇದೆ. ಸೊ ಅದು ನಿಧಾನವಾಗಿ ಇದು ಮಾಡ್ತೀವಿ.
ಇವಾಗ ಏನೋ ಇವಾಗ ಒಂದು ಸಿಕ್ಸ್ಟಿ.
ಸೊ ಇಲ್ಲಿ ಸುಮಾರು ಜನ ನಮ್ಮ ಟೀಮ್ ಓನರ್ಸನ್ನೇ ವಾಲಂಟ್ರಿ ಆಗಿ ಮ್ಯಾನ್ ಆಫ್ the series ಇಷ್ಟು ಕ್ಯಾಶ್ ಕೊಡ್ತೀನಿ, ಮ್ಯಾನ್ ಆಫ್ the match ಕೊಡ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಸೊ ಇಲ್ಲಿ ನಾನು ಹೇಳೋದು ಸರಿ ಇಲ್ಲ ಅನ್ಕೋತೀನಿ. ಸೊ ಆದ ಕಾರಣ.
ಇನ್ನೇನಾದರೂ ಪ್ರಶ್ನೆಗಳನ್ನ ಕೇಳೋದಿತ್ತ ಮಹೇಶ್ ಅವರ?
Thank you sir, thank you very much once again. Sorry delay ಆಯಿತು ಎಲ್ರಿಗೂ.